ನಮಸ್ಕಾರ, ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇವಾಗ ಹಿರಳಿಕಾಯಿದು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಇಷ್ಟಿಷ್ಟಪ್ಪ ಇದೆ, ಒಂದು 9-10 ಇದೆ. ಅದನ್ನೆಲ್ಲ ಕೂದಚ್ಚಿ ಉಪ್ಪು ಹಾಕಿ ಡಬ್ಬಕ್ಕೆ ಇಡ್ತೀನಿ. 3 ದಿವಸ ಆದಮೇಲೆ ಮಸಾಲೆ ಹಾಕ್ತೀನಿ. ನೋಡಿ, ಹಿಂಗೆ ಹಚ್ಕೊಂಡಿದ್ದೀನಿ. ನೋಡಿ, ಎಲ್ಲ ಹಚ್ಚಿಟ್ಟಿದ್ದೀನಿ. ಬಿತ್ತ ಒಂದು ಇರಬಾರ್ದು, ಹಂಗೆ ತೆಗಿಬೇಕು. ಇಲ್ಲಾಂದರೆ ಬಿತ್ತ ಇದ್ದರೆ ಹುಳ ಬಂದ್ಬಿಡ್ತದೆ. ಉಪ್ಪು ಜಾಸ್ತಿ ಹಾಕಿ ಇಡಬೇಕು. 2 ದಿವಸ ಇಟ್ಬಿಟ್ಟು ಮೂರನೇ ದಿವಸಕ್ಕೆ ತೋರಿಸ್ತೀನಿ. ಮಸಾಲೆ ಹಾಕಿ ಆಡಿಸಿ. ಡಬ್ಬಕ್ಕೆ ತುಂಬ ಮಡಗ್ತೀನಿ. 2 ದಿನ ಆದಮೇಲೆ ಈ ಥರ ಕಲಸಿಡಬೇಕು. ಆಮೇಲೆ ಡಬ್ಬಕ್ಕೆ ತುಂಬಿಟ್ಟು ಇಟ್ಬಿಡ್ತೀನಿ. ನೋಡಿ, ಹಿರಳಿಕಾಯಿ ಮೊನ್ನೆ ಕೂದಾಕಿ ಇವತ್ತು 3 ದಿನ ಆಗೈತೆ. ಹಿರಳಿಕಾಯಿಗೆ ಬೇಕಾಗಿರೋದು ಸಾಸಿವೆ, ಸ್ವಲ್ಪ ಮೆಂತ್ಯ, ಒಣಮೆಣ್ಸಿನ್ಕಾಯಿ. ಇದನ್ನಷ್ಟು ಹುರಿದ್ಬಿಟ್ಟು ರುಬ್ಕೊಂಡು ಒಗ್ಗರಣೆ ಮಾಡ್ತೀನಿ, ತೋರಿಸ್ತೀನಿ. ಅವಾಗ ಉಪ್ಪಾಕಿ ತುಂಬಿದ್ದೀನಿ ಹಿರಳಿಕಾಯಿ ಕೂದಿ. ಇವತ್ತು 3 ದಿವಸ ಆಗೈತೆ. ಇವಾಗ ಇದನ್ನಿಷ್ಟು ರುಬ್ಬಿಟ್ಟು ಹಾಕ್ತೀನಿ. ಇಲ್ಲಿ ನೋಡಿ, ಹಸಿದು ರುಬ್ಬಾರ್ದು, ಹುರಿದ್ಬಿಟ್ಟು ಹಾಕಿ, ಏನಾಗಲ್ಲ, ಚೆನ್ನಾಗಿರ್ತದೆ. ಮೆಂತ್ಯ, ಈ ಥರ ಕೆಂಪಗೆ ಮಾಡ್ಕೋಬೇಕು ಮೆಂತ್ಯನು. ನೋಡಿ, ಚಟಪಟ ಚಟಪಟ ನೋಡಿ ಆಗಿದೆ. ಈಗ ಸೀಸ್ಬೇಡ್ದು, ಅಷ್ಟೇ ಸಾಕು. ಕೆಂಪು ಹುರಿದ್ರೆ ಸಾಕು. ಸ್ವಲ್ಪ ಮೆಣಸಿನ್ಕಾಯಿ ಬೆಚ್ಚಗೆ ಮಾಡ್ಕೊಳ್ಳೋದ.
ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಂಡು ಒಗ್ಗರಣೆ ಮಾಡಿಬಿಟ್ಟು ಇದನ್ನು ಹಾಕೋದು. ಮಸಾಲೆ ಹಾಕ್ತೀನಲ್ಲ, ಅದು ಹಾಕ್ಬಿಟ್ಟು ಹಿರಳಿಕಾಯಿ ಕೂದಿಟ್ಟಿದ್ದೀನಿ 3 ದಿವಸದಿಂದ. ತುಂಬಿ ಬಿಗಿಯಾಗಿ ಮುಸ್ಕಾಕಿ ಅದನ್ನು ಸುರಿಯೋದು. ಬೇಕು ಅಂದರೆ ಒಂದು ಕುದಿ ಬರೋದು, ಇಲ್ಲಾಂದರೆ ಹಂಗೆ ತುಂಬಿದ್ರೆ ಚೆನ್ನಾಗಿ ಬೆಂದಿರ್ತದೆ. ಸಾಕಷ್ಟೇ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಇಷ್ಟು ಎಣ್ಣೆ ಹಾಕಬೇಕು. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಶುಗರ್ಗೆಲ್ಲ ಒಳ್ಳೆಯದು. ರೆಡಿಮೇಡ್ ತರ್ಸ್ಕೊಂಡು ಎಲ್ಲ ನಾನು ಮನೇಲೇ ಮಾಡ್ಕೊಳ್ಳೋದು. ಸಾಸಿವೆ ಸಿಡಿಲಿ. ಒಂದೆರಡು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ ರುಚಿಗೆ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಸ್ವಲ್ಪ ಒಗ್ಗರಣೆಗೆ. ಸಿಡಿಲಿ ಎಣ್ಣೆ ಚೆನ್ನಾಗಿ. ಹಂಗೆ ಉಂಡುಂಡೆ ಹಾಕಿದ್ರೆ ಮುಖಕ್ಕೆ ಹಾಕ್ಬಿಡ್ತದೆ. ಬೆಳ್ಳುಳ್ಳಿ ಅಂದ್ಬಿಟ್ಟು ಚೆಚ್ಕೊಂಡಿದ್ದೀನಿ ನಾನು, ನೀವು ಹಂಗೆ ಚೆಚ್ಕೊಂಡ. ನೋಡಿ, ರುಬ್ಬಿಟ್ಟಿದ್ದೀನಿ ಮಸಾಲೆ. ಸಾಕು. ಸ್ವಲ್ಪ ಮಸಾಲೆ ಬೇಯಲಿ, ಸ್ವಲ್ಪ ನೀರು ಹಾಕ್ತೀನಿ, ಜಾಸ್ತಿ ಹಾಕಲ್ಲ.
ನೋಡಿ ಗಮ್ಮತ್ತ ಇದೆ. ಇದೊಂದು ಸ್ವಲ್ಪ ಕುದೀಲಿ. ಕುದ್ದ ತಕ್ಷಣ ಈರುಳ್ಳಿಕಾಯಿ ಹಿಂಡ್ಕೊಂಡಿದ್ದೆ ಎಲ್ಲ ಕೂದು ಹಚ್ಚಿ ಮಡಗಿದ್ನೆಲ್ಲ 3 ದಿವಸದಿಂದ ಉಪ್ಪಾಕಿ ಅದನ್ನು ಹಾಕ್ತೀನಿ. ಒಂದು ಸ್ವಲ್ಪ ಕುದೀಲಿ. ಗೊಜ್ಜು ಬೇಕಲ್ಲ ಅನ್ನ ಗಿನ್ನ ಹಾಕೊಂಡು ತಿನ್ನೋಕ್ಕೆ ಅಂತ ಒಂದು ಸ್ವಲ್ಪ ನೀರು ಹಾಕೋದು. ಒಂದು ಸ್ವಲ್ಪ ಬೇಯಲಿ ಅದು ಗೊಜ್ಜು ಬೆಂದರೆ ಚೆನ್ನಾಗಿರ್ತದೆ ಉಪ್ಪಿನಕಾಯಿಗೆ. ಅದು ಬೇಯಿಸಲಿಲ್ಲ ಅಂದರೆ ಹಸಸಿ ಹೊಡಿತದೆ ಉಪ್ಪಿನಕಾಯಿ ತಿಂತಾಯಿದ್ರೆ. ಇದು ಬೆಂದರೆ ಗುಮ್ಮಂತ ಚೆನ್ನಾಗಿರ್ತದೆ ಉಪ್ಪಿನಕಾಯಿ. ಮುಚ್ಚಿ ಇಡಿ 5 ನಿಮಿಷ. ಇಲ್ಲಿ ನೋಡಿ ಎಣ್ಣೆ ಬಿಟ್ಕೊಂಡು ಈ ಥರ ಬೇಯಬೇಕು. ಆವಾಗ ಮಸಾಲೆ ಚೆನ್ನಾಗಿರ್ತದೆ. ಯಾಕೆ ಗೊಜ್ಜು ಬೇಕು ಅನ್ನೋದು ನಾನು ಅಂದರೆ ಅನ್ನಕ್ಕೆ ಹಾಕೊಂಡು ತಿನ್ಬೋದು, ಸಾಂಬಾರು ಇರಲ್ಲ ಅಂದರೆ ಹಿರಳಿಕಾಯನ್ನು ಅದೇನೂ ಆಗಲ್ಲ, ಶುಗರೆಲ್ಲ ಕಮ್ಮಿ ಮಾಡ್ತದೆ. ನೋಡಿ ಈ ಥರ ಬೇಯ್ತಾ ಇರಬೇಕು. ಸುರಿತೀನಿ ನೋಡಿ ಇವಾಗ. ಕೈ ಮಾತ್ರ ಹಾಕ್ಬಾರ್ದು, ಚಮಚ ಸ್ಪೂನು ತಗೋಬೇಕು. ಕೈ ಹಾಕ್ಬಿಟ್ರೆ ಹುಳ ಬಂದ್ಬಿಡ್ತದೆ. ನೋಡಿ 3 ದಿನ ಆಗಿತ್ತು, ಬೆಂದಿದೆ. ಈ ಥರ ನೀವು ಬೇರೆ ಬೇಕು ಅಂದರೆ ಸ್ವಲ್ಪ ಇವತ್ತೊಂದು ದಿವಸ ಅದರೊಳಗೆ ಇರಲಿ, ನಾಳೆ ಒಂದೆರಡು ತಗೊಂಡು ನೋಡಿ. ಬೆಂದಿಲ್ಲ ಅಂದರೆ ಇನ್ನೆರಡು ದಿನ ಬಿಟ್ಟರೆ ಆಯಿತು. ಈ ಥರ ಚೆನ್ನಾಗಿ ಗೋಟಾಯಿಸ್ಬೇಕು. ಇದರಲ್ಲಿ ಒಂದು ಮಳ್ಳು ಬರಲಿ, ಆವಾಗ ತುಂಬಿಡೋಕ್ಕೆ ಸರೋಯ್ತದೆ. ನೋಡಿ ಹಿಂಗೆ ಇಷ್ಟೇ ಹಿರಳಿಕಾಯಿ ಉಪ್ಪಿನಕಾಯಿ ರೆಡಿ. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರ್ತದೆ. ಅದರಲ್ಲಿರೋ ರಸನೂ ಹಿಂಗೆ ಸೋರಿಸ್ಬಿಡ್ತೀನಿ ನಾನು, ಒಂಚೂರು ವೇಸ್ಟ್ ಮಾಡಲ್ಲ.
ಏನಪ್ಪ ಮಾಡೋದು, ಜಾಡಿಲ್ವಲ್ಲ ಅನ್ನಂಗಿಲ್ಲ. ಡಬ್ಬ ಇದ್ದೇ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೊಂಡು ಮಾಡಿಕೊಂಡ್ರೆ ಏನೂ ಆಗಲ್ಲ. ಒಂದೇ ಒಂದು ಕುದಿ ಬರಲಿ ಇದು. ನೋಡಿ, ಕುದೀತಾ ಇದೆ ಒಳಗಡೆನೆ. ನಾನು ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ. ಬಿಸಿ ಅನ್ನಕ್ಕೆ ಹಾಕೊಂಡು ಗೊಜ್ಜು ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಗೊಜ್ಜು ಹಾಕೊಳ್ತೀನಿ. ಎರಡು ಎರಡು ಉಪ್ಪಿನಕಾಯಿ ಹಾಕೊಂಡಿದ್ದೀನಿ. ಇಷ್ಟರಲ್ಲೇ ಇಷ್ಟೊಂದು ಅನ್ನ ತಿನ್ಬೋದು. ರೆಡಿಯಾಗಿದೆ, ಆಫ್ ಮಾಡ್ತಾಯಿದ್ದೀನಿ ಸ್ಟವ್. ತಣ್ಣಗಾಗಿದೆ ಹಿಂಗೆ. ತಣ್ಣಗಾದಾಗ ತುಂಬಿಟ್ಟು ಭದ್ರ ಮುಸ್ಕಾಕಿ ಮಡಗಬೇಕು. ಬೆಂದಿದೆ ಚೆನ್ನಾಗಿ. ನಾನು ಇವಾಗ ಊಟಕ್ಕೆ ಅನ್ನಕ್ಕೆ ಹಾಕೊಂಡು ತಿನ್ನಲ್ಲ, ಚೆನ್ನಾಗೈತೆ. ನೀವು ಮಾಡಿ, ಟ್ರೈ ಮಾಡಿ. ಏನೋ ಒಂದು ರೆಡಿಮೇಡ್ ತರಿಸ್ಕೋಬೇಕು, ಎಲ್ಲನೂ ರೆಡಿಮೇಡ್ ತರಿಸ್ಕೊಳಕ್ಕಾಗಲ್ಲ ಅಲ್ಲ, ಮನೆಯಲ್ಲೇ ಮಾಡಿ. ಅದೇ ಕೈ ಮಾತ್ರ ಸೋಕಿಸ್ಬಾರ್ದು. ಕುಯ್ಯುವಾಗ ಕೈ ಸೋಕಿಸ್ತೀವಿ, ಬೀಜ ತೆಗಿಬೇಕಲ್ಲ, ಒಂದು ಬಿತ್ತ ಒಳಗಡೆ ಬೀಜ ಇರಬಾರ್ದು, ಹಂಗೆ ತೆಗಿಬೇಕು. ಬೆಂದಿದೆ. ಸೊ ಇಷ್ಟಿಷ್ಟು ತಗೊಳ್ಳಿ ಈಚೆಗೆ ನೀವು. ಇಷ್ಟು ತಗೊಂಡ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿಗೆ 3 ಟೈಮ್ಗೆ ಆಯ್ತದೆ, ಖಾಲಿ ಮಾಡಬೇಕಷ್ಟೆ. ಅದು ತಿರ್ಗಾ ಬೇರೆದ್ರಲ್ಲಿ ಮಡಗಿದ್ರೆ ಬೂಸ್ಟ್ ಬರ್ತದೆ ಅಂತ ನೀವು ಆಚೆಗೆ ಹಾಕ್ಬೇಡಿ. ನಮ್ಗೆ ಎಷ್ಟು ಬೇಕಷ್ಟು. ಕೈಲಿ ಬಳ್ದಿದ್ದು ಸುಧಾ ಒಳಗೆ ಹಾಕೋಂಗಿಲ್ಲ. ಈ ಥರ ಮುಚ್ಚಿಟ್ಕೋಬೇಕು. ನೋಡಿ, ರೆಡಿಯಾಗಿದೆ ಹಿರಳಿಕಾಯಿ ಉಪ್ಪಿನಕಾಯಿ.